ವಕ್ಫ್ ಆಸ್ತಿ ಹೆಸರಿನಲ್ಲಿ ರೈತರು ಮಠ ಮಂದಿರಗಳಿಗೆ ಆಸ್ತಿಗೆ ಕಣ್ಣು ಹಾಕಿರುವಂತಹ ರಾಜ್ಯ ಕಾಂಗ್ರೆಸ್ ಸರ್ಕಾರ ನಡೆಯ ವಿರುದ್ಧ ಬಿಜೆಪಿ ವತಿಯಿಂದ ಎರಡನೇ ಹಂತದ ಹೋರಾಟವನ್ನ ನವೆಂಬರ್ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು ರಾಜ್ಯಾದ್ಯಂತ ನಡೆಸ್ತಾ ಇದ್ದು, ನವೆಂಬರ್ ಇಪ್ಪತ್ತೊಂದರಂದು ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿ ಕಚೇರಿ ಎದುರು ನಮ್ಮ ಭೂಮಿ ನಮ್ಮ ಹಕ್ಕು ಘೋಷಣದೊಂದಿಗೆ ಬೆಳಗಿನಿಂದ ಸಂಜೆ ತನಕ ನಡೆಯುವಂತಹ ಧರಣಿ ಅಹವಾಲು ಸ್ವೀಕಾರದಲ್ಲಿ ಪುತ್ತೂರು ಭಾಗದಿಂದ ಒಂದು ಸಾವಿರ ಮಂದಿ ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ ಎಂದು ಮಾಜಿ ಶಾಸಕ ಸಂಜೀವ ಮಠಂದೂರು ತಿಳಿಸಿದ್ದಾರೆ. ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ವಕ್ಫ್ ಆಸ್ತಿ ಹೆಸರಿನಲ್ಲಿ ನಡೆದಿರುವಂತಹ ಅನ್ಯಾಯಗಳ ಕುರಿತು ತನಿಖೆಗೆ ಸಮಿತಿ ರಚಿಸಿ ಅದರ ತನಿಖೆಯ ಆಧಾರದಲ್ಲಿ ಕಾನೂನಾತ್ಮಕ ಮಸೂದೆ ತರುವಂತಹ ಸಂದರ್ಭದಲ್ಲಿ ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ ಮುಸ್ಲಿಂ ತುಷ್ಟೀಕರಣದ ಉದ್ದೇಶದೊಂದಿಗೆ ರೈತರಿಗೆ ನೋಟಿಸ್ ನೀಡುವ ಮೂಲಕ ಕಾನೂನಾತ್ಮಕವಾಗಿ ಸಂಕಷ್ಟ ತಂದೊಡ್ಡಿದೆ ಎಂದು ಆರೋಪಿಸಿದರು. ರೈತರು ಮಠ ಮಂದಿರಗಳ ಪರ ಬಿಜೆಪಿ ನಿಂತಿದೆ. ವಕ್ಫ್ ಕುರಿತ ಸರ್ಕಾರದ ನಿಲುವನ್ನ ವಿರೋಧಿಸಿ ರಾಜ್ಯದಲ್ಲಿ ಬಿಜೆಪಿ ಮೂರು ತಂಡವನ್ನ ರಚಿಸಿದೆ. ಮುಖಂಡರಾದ ವಿಜಯೇಂದ್ರ, ಆರ್ ಅಶೋಕ್, ನಾರಾಯಣಸ್ವಾಮಿ ತಂಡ ಡಿಸೆಂಬರ್ ತಿಂಗಳಿನಿಂದ ನಿರಂತರ ಹೋರಾಟವನ್ನ ನಡೆಸಲಿದೆ. ಪ್ರಮುಖ ರಾಜ್ಯ ನಾಯಕರು ಎಂಟರಿಂದ ಹತ್ತು ಜಿಲ್ಲಾ ತಂಡಗಳನ್ನ ಮಾಡಿ ಜಿಲ್ಲಾ ಪ್ರವಾಸಗಳನ್ನ ಕೈಗೊಳ್ಳಲಿದ್ದಾರೆ. ಡಿಸೆಂಬರ್ ಹತ್ತರಿಂದ ನಡೆಯುವಂತಹ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲೂ ಚ ಬೆಲ್- ಬೆಳಗಾಂನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ಗೆಜೆಟ್ ವಾಪಸ್ ಪಡೆಯಲಿ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ವಕ್ಫ್ ಆಸ್ತಿಗೆ ಸಂಬಂಧಿಸಿದಂತೆ ಹೊರಡಿಸಿದಂತಹ ಗೆಜೆಟ್ ಅನ್ನ ತಕ್ಷಣ ವಾಪಸ್ ಪಡೆಯಬೇಕು ಅಥವಾ ತಿದ್ದುಪಡಿಯನ್ನ ಮಾಡಬೇಕು. ವಕ್ಫ್ ಹೆಸರನ್ನ ತೆಗೆದು ರೈತರು ಮಠ ಮಂದಿರಗಳ ಹೆಸರಿಗೆ ಮಾಡಬೇಕು. ಅಲ್ಲಿಯವರೆಗೆ ಸರ್ಕಾರದ ವಿರುದ್ಧ ಬಿಜೆಪಿ ನಿರಂತರ ಹೋರಾಟ ನಡೆಸಲಿದೆ ಎಂದು ಮಠಂದೂರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಪ್ರಸನ್ನ ಮಾರ್ತಾ, ನಗರ ಮಂಡಲ ಅಧ್ಯಕ್ಷ ಶಿವಕುಮಾರ್ ಕಲ್ಲಿಮಾರು, ಪ್ರಧಾನ ಕಾರ್ಯದರ್ಶಿ ಅನಿಲ್ ತೆಂಕಿಲ ಉಪಸ್ಥಿತರಿದ್ದರು.
ಅಂತೇಳಿ ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಈ ಹೋರಾಟವನ್ನು ಕೈಗೆತ್ತಿಕೊಳ್ಳುವಂತ ಕೆಲಸವನ್ನು ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡಿದ್ದೇವೆ. ಅದಕ್ಕೆ ಪುತ್ತೂರಿಂದಲೂ ಸುಮಾರು ಒಂದು ಸಾವಿರ ಕಾರ್ಯಕರ್ತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಆ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಈ ಬೃಹತ್ ಹೋರಾಟಕ್ಕೆ ನಾವು ಶಕ್ತಿ ತುಂಬುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆ ಒಂದು ಪ್ರವಾಸ ಮಾಡಿ ಸಾರ್ವಜನಿಕರ ಅಹವಾಲನ್ನು ಸ್ವೀಕಾರ ಮಾಡಿ ಇವತ್ತು ವಕ್ಫ್ ಆಸ್ತಿಯ ಬಗ್ಗೆ ಇಡೀ ರಾಜ್ಯದಲ್ಲಿ ಒಂದು ಜನಜಾಗೃತಿಯನ್ನು ಮಾಡಿ ರೈತರಿಗೆ ಇವತ್ತು ಮಾನಸಿಕ ಸ್ಥೈರ್ಯವನ್ನು ತುಂಬುವಂತ ಕೆಲಸವನ್ನು ಮಾಡ್ತಾ ಇದೆ. ಅದರ ಜೊತೆಯಲ್ಲಿ ಕೇಂದ್ರದ ಸಚಿವರು, ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪನವರು, ಡಿ ವಿ ಸದಾನಂದ ಗೌಡರು, ಬಸವರಾಜ ಬೊಮ್ಮಾಯಿಯವರು, ಜಗದೀಶ್ ಶೆಟ್ಟರು, ಹೀಗೆ ಪ್ರಮುಖ ನಮ್ಮ ರಾಜ್ಯ ನಾಯಕರು ಎಂಟು ಹತ್ತು ಜಿಲ್ಲೆಗಳನ್ನು ಒಳಗೊಂಡಂತ ತಂಡ ಮಾಡಿ ಅವರು ಜಿಲ್ಲಾ ಪ್ರವಾಸವನ್ನು ಮಾಡಲಿಕ್ಕಿದ್ದಾರೆ.
ಕೊನೆಯದಾಗಿ ಡಿಸೆಂಬರ್ನಲ್ಲಿ ಡಿಸೆಂಬರ್ ಹತ್ತರಿಂದ ಇಪ್ಪತ್ತರ ತನಕ ಬಹುಶಃ ಚಳಿಗಾಲದ ಅಧಿವೇಶನ ಬೆಳಗಾಮಲ್ಲಿ ನಡೀಲಿಕ್ಕಿದೆ. ಅವತ್ತು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಒಂದು ಬೃಹತ್ ಪ್ರತಿಭಟನೆಯನ್ನು ಕೂಡ ಬೆಳಗಾಮಲ್ಲಿ ನಡೆಸಲಿಕ್ಕಿದ್ದೇವೆ. ಇವತ್ತು ಈ ಒಂದು ಹೋರಾಟ ಪ್ರತಿಭಟನೆ ಇದರ ಉದ್ದೇಶ ಅಂದ್ರೆ, ಇವತ್ತು ರೈತರ ಹೆಸರಲ್ಲಿ ಇರುವಂತಹ ಜಮೀನಲ್ಲಿ ಆ ಪಹಣಿಯಲ್ಲಿ ಇವತ್ತು ನಮ್ಮ ವಿಟ್ಲದ ಒಂದು ಉದಾಹರಣೆ ಕೊಡ್ತಾ ಇದ್ದೇವೆ. ವಿಟ್ಲದಲ್ಲಿಂದ ಹಾಗೆ ಆಗಿದೆ. ಎರಡು ಸಾವಿರ ಇಸವಿಯಲ್ಲಿ ವಕ್ಫ್ಗೆ ಒಂದು ಜಾಗವನ್ನು ಕೊಡ್ತಾರೆ. ಆಮೇಲೆ ಅದನ್ನು ಅಲ್ಲಿಯ ಮಸೀದಿಯ ಹೆಸರಿಗೆ ಮತ್ತೆ ಕಾಲಮ್ ನಂಬರ್ ಲೆವೆನ್ ಅಲ್ಲಿ ಎಂಟರ್ ಮಾಡ್ತಾರೆ. ಇವತ್ತು ವಕ್ಫ್ ಜಾಗ ಯಾರ್ಯಾರಲ್ಲಿ ಉಂಟೋ, ಯಾರ ಸ್ವಾಧೀನ ಉಂಟೋ ಅದರಲ್ಲಿ ಪಹಣಿಯಲ್ಲಿ ಒಂಬತ್ತರಲ್ಲಿ ರೈತನ ಹೆಸರಿದೆ, ಹನ್ನೊಂದರಲ್ಲಿ ವಕ್ಫ್ ಹೆಸರಿದೆ. ಕೆಲವುದರಲ್ಲಿ ಒಂಬತ್ತರಲ್ಲಿ ವಕ್ಫ್ ಹೆಸರಿದೆ, ಹನ್ನೊಂದರಲ್ಲಿ ರೈತನ ಹೆಸರಿದೆ. ಇದರಿಂದ ರೈತನಿಗೆ ಇವತ್ತು ಸಾಲ ಸೌಲಭ್ಯ ಇರ್ಬೋದು, ಆ ಜಾಗದ ಮಾರಾಟ ಇರ್ಬೋದು, ಇಂಥದಕ್ಕೆ ಸಮಸ್ಯೆ ಆಗ್ತಾ ಇದೆ.